ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿ ಒತ್ತುವರಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆಯನ್ನ ಕೋರಿ 350 ಜನರು ಅರ್ಜಿಯನ್ನು ಹಾಕೊಂಡ್ಬಿಟ್ಟಿದ್ದಾರೆ. 167 ಕುಟುಂಬಗಳಿಗೆ ಮಾತ್ರ ಪರ್ಯಾಯ ವಸತಿಗೆ ಸೂಚನೆ ಕೊಟ್ಟಿದ್ದದ್ದು ಸಿಎಂ. 167 ಮನೆ ಒಡೆದು ಹಾಕಿದ್ರೆ 167 ಫ್ಯಾಮಿಲಿಗಳಲ್ಲಿ ವಾಸ ಇರ್ತಾವಪ್ಪ, ಆ 167 ಫ್ಯಾಮಿಲಿಗಳಿಗೆ ಮನೆ ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರೆ ಅರ್ಜಿ ಬಂದಿರೋದು ನೋಡಿದ್ರೆ 350, 350, 190ಕ್ಕಿಂತ ಜಾಸ್ತಿ ಆಗ್ಬಿಟ್ಟಿದೆ ಅರ್ಜಿಗಳ ಸಂಖ್ಯೆ. ಅಸಲಿ ಅಲ್ಲಿ ವಾಸ ಯಾರಿದ್ರು ಅವ್ರಿಗಿಂತ 190ಕ್ಕಿಂತ ಜಾಸ್ತಿ ಅರ್ಜಿಗಳು ಬಂದುಬಿಟ್ಟಿದೆ. ಅಲ್ಲಿ GB ಅಧಿಕಾರಿಗಳಿಂದ ಅರ್ಜಿ ಪರಿಶೀಲನೆ ಕಾರ್ಯ ನಡೀತಾ ಇದೆ. ಒಂದು ಕಡೆ ಕಟ್ಟುನಿಟ್ಟಾಗಿ ಪರಿಶೀಲನೆ ಮಾಡಿದ್ರೆ 20 ಜನರಿಗೂ ಮನೆ ಸಿಗುವುದು ಡೌಟ್ ಅಂತಿದ್ದಾರೆ. ಅಂದರೆ ಈ ಕೋಗಿಲು ಈ ಲೇಔಟಲ್ಲಿ, ಫಕೀರ್ ಲೇಔಟ್ ಅಂತ ಕೂಡ ಕರೀತಾರೆ ಅದನ್ನು. ಸೊ ಈ ಲೇಔಟಲ್ಲಿ ಅನೇಕರು ಅಕ್ರಮ ಕಟ್ಕೊಂಡ್ಬಿಟ್ಟಿದ್ದಾರೆ. 148, 168 ಅದೊಂದು ಕಡೆ ಅದಿರಲಿ, 167 ಕುಟುಂಬ ಅಂತ ಒಂದು ಕಡೆ ಲೆಕ್ಕ ಇದೆ. ಅದರಲ್ಲಿ 167ರಲ್ಲಿ ನಿಜವಾಗಿಯೂ ಮನೆ ಕಳ್ಕೊಂಡಿರೋದು, ಸಕ್ರಮವಾಗಿಯೇ ಅವ್ರ ಪೇಪರ್ ಇಟ್ಕೊಂಡಿದ್ದವರು, ದಾಖಲೆಗಳು ಇಟ್ಕೊಂಡಿದ್ದವರು, ಗ್ರ್ಯಾಂಟ್ ಆಗಿದ್ದವರು, ಒಂದು ವೇಳೆ ಆಗಿದ್ದರೆ ಅಂಥವ್ರು ನಮಗೆ ಸಿಗೋದು 20ಕ್ಕಿಂತ ಕಡಿಮೆ ಜನ. ಇಲ್ಲಿ ನೋಡಿದ್ರೆ 350ಕ್ಕಿಂತ ಹೆಚ್ಚಿನ ಅರ್ಜಿ ಬಂದುಬಿಟ್ರೆ ಗತಿ ಏನು ಅಂತ ಪ್ರಶ್ನೆ ಇದೆ. ಇಲ್ಲಿ ಸಂತ್ರಸ್ತರಿಂದ ಆಧಾರ್ ಕಾರ್ಡ್, ಮತದಾರರ ಚೀಟಿ, ಪಡಿತರ ಚೀಟಿ, ವಿದ್ಯುತ್ ಬಿಲ್ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಆ ದಾಖಲೆಗಳನ್ನು ಸ್ವೀಕರಿಸಲಾಗ್ತಾ ಇದೆ. ಜೊತೆಗೆ ಅಪ್ಲಿಕೇಶನ್ ಕೂಡ ಸ್ವೀಕಾರ ಮಾಡಲಾಗ್ತಾ ಇದೆ. ನಿನ್ನೆ ಸಾಯಂಕಾಲದ ವೇಳೆಗೆ 250ರಿಂದ 350 ಅರ್ಜಿ ಸಲ್ಲಿಕೆ ಆಗಿದೆ. ಸೊ ಹಾಗಾಗಿ ಇಲ್ಲಿ ಯಾರು ಅಸಲಿಯಾಗಿ ಇಲ್ಲಿ ವಾಸ ಇದ್ದವರು, ಯಾರು ಮನೆಗಳು ಕಳ್ಕೊಂಡ್ರು, ಈ ಹೊಸದಾಗಿ ಏನಾದ್ರು ಅರ್ಜಿಗಳು ಜಾಸ್ತಿ ಆಗ್ತಾ ಇದೆಯಾ, ಹೇಗಿದ್ರು ಮನೆ ಸಿಗ್ತಾ ಇದೆ, ನಮಗೊಂದು ಸಿಕ್ಬಿಡ್ಲಿ ಅಂತ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ. ಹೊರ ರಾಜ್ಯದ ವಾಹನಗಳು ಪತ್ತೆಯಾಗಿದೆ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದು. ಇಲ್ಲಿ ಆರೋಪ ಏನು ಅಂತ ಹೇಳಿದ್ರೆ, ಇಲ್ಲಿ ರೋಹಿಂಗ್ಯಾಗಳಿದ್ದಾರೆ, ಬಾಂಗ್ಲಾದ ನಿವಾಸಿಗಳಿದ್ದಾರೆ, ಇಲ್ಲಿ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ, ಇದೆಲ್ಲ ಪ್ರಶ್ನೆ ಇತ್ತಲ್ಲ. ಇಲ್ಲಿ ಚೆಕ್ ಮಾಡಿಕೊಂಡಾಗ ಇದೇ ಕೋಗಿಲು ಲೇಔಟಲ್ಲಿ ಹೊರ ರಾಜ್ಯದ ವಾಹನಗಳನ್ನು ಬಳಸ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಇಲ್ಲಿ ಕೋಗಿಲು ಲೇಔಟಲ್ಲಿ UP, ಪಶ್ಚಿಮ ಬಂಗಾಳದ ವಾಹನಗಳು ಪತ್ತೆಯಾಗಿದೆ. ಇಲ್ಲಿ ಫಕೀರ್ ಲೇಔಟಲ್ಲಿ 100% ಅಲ್ಪಸಂಖ್ಯಾತರ ಮನೆಗಳಿವೆ. ವಸೀಂ ಬಡಾವಣೆ, ಇಲ್ಲಿ ಫಕೀರ್ ಲೇಔಟ್ ಬೇರೆ, ವಸೀಂ ಬಡಾವಣೆ ಬೇರೆ. ಇದರಲ್ಲೇನಾಗಿದೆ, ವಸೀಂ ಬಡಾವಣೆಯಲ್ಲಿ 5% ರಿಂದ 10% ಹಿಂದೂ ಬಡ ಕುಟುಂಬಗಳು ವಾಸ ಇದೆ. ಅಲ್ಲಿ ಫಕೀರ್ ಕಾಲೋನಿ ವಸೀಂ ಬಡಾವಣೆಯಲ್ಲಿ ಪರಿಶೀಲನೆ ಮಾಡಲಾಗಿದೆ. ಇದೇ ವೇಳೆ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳದ ಬೈಕ್ ಸೇರಿ ಇತರ ವಾಹನಗಳು ಇಲ್ಲಿ ಪತ್ತೆಯಾಗಿವೆ. ಆದರೆ ತಾವು ಸ್ಥಳೀಯ ನಿವಾಸಿಗಳು, ರವೇನ್ ವೆಸ್ಟ್ ಬೆಂಗಾಲ್ ಅವರಲ್ಲ, ಉತ್ತರ ಪ್ರದೇಶದವರಲ್ಲ ಅಂತ ಶೆಡ್ ನಿವಾಸಿಗಳು ಮಾತಾಡ್ತಾ ಇದ್ದಾರೆ. ಜೊತೆಗೆ ಸ್ಥಳೀಯ ಸರ್ಕಾರಿ ದಾಖಲೆಯನ್ನು ಕೊಟ್ಟಿದ್ದಾರೆ ಕೆಲವರು. ಸೊ ಅಧಿಕಾರಿಗಳಿಂದ ಎರಡು ಪಟ್ಟಿ ರೆಡಿಯಾಗಿದೆ. ಇಲ್ಲಿ ಒಂದು ಕನ್ನಡಿಗ, ಇನ್ನೊಂದು ಕನ್ನಡೇತರ ಅಂತ. ಕನ್ನಡಿಗರಿವರು, ಕನ್ನಡಿಗರಲ್ಲದವರು ಅಂತ ಎರಡು ಪಟ್ಟಿ ರೆಡಿ ಮಾಡಿಕೊಂಡಿರೋದು GBA. 2 ದಿನಗಳ ಕಾಲ ಅರ್ಜಿ ದಾಖಲೆ ಒಳಗೊಂಡಂಥ ವರದಿ ರೆಡಿಯಾಗಿದೆ. ದಾಖಲೆ ಸಂಗ್ರಹ ಮಾಡಿದ್ದಾರೆ. ಸಂತ್ರಸ್ತರನ್ನ ಕನ್ನಡಿಗ ಮತ್ತು ಕನ್ನಡೇತರ ಅಂತ ಹೇಳಿ ಪಟ್ಟಿ ಮಾಡಿಕೊಂಡಿದ್ದಾರೆ. ಇವತ್ತು ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೂಡ ಕೊಡ್ತಾರೆ. ಇದೇ ವೇಳೆ ದಾಖಲೆಗಳ ಕುರಿತು ಸ್ಪಷ್ಟವಾಗಿ ಉಲ್ಲೇಖ ಕೂಡ ಮಾಡಲಿದ್ದಾರೆ ಅಧಿಕಾರಿಗಳು. ಬಳಿಕ ವಸತಿ ಹಂಚಿಕೆ ಬಗ್ಗೆ ಅಂತಿಮ ತೀರ್ಮಾನ ಪ್ರಕಟಿಸುವಂತಹ ಸಾಧ್ಯತೆ ಇದೆ. ನಾಳೆಯಿಂದ ಬಹುತೇಕ ಕೋಗಿಲು ಸಂತ್ರಸ್ತರಿಗೆ ಮನೆಗಳು ಸಿಗಬಹುದು.